ಶಿವನ ಕೋಪಕ್ಕೆ ತುತ್ತಾಗಿ ಕಾಮದೇವ ಸುಟ್ಟು ಬೂದಿಯಾಗುತ್ತಾನೆ. ನಂತರ ಕಾಮದೇವ ರುಕ್ಮಿಣಿಯ ಗರ್ಭದಲ್ಲಿ ಪ್ರದ್ಯುಮ್ನನಾಗಿ ಜನಿಸುತ್ತಾನೆ. Hi guys, welcome back to Anu's World. ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ಶಂಬರಾಸುರನಿಗೆ ಪ್ರದ್ಯುಮ್ನ ಜನಿಸಿದ ವಿಷಯ ತಿಳಿಯುತ್ತೆ. ಆಗ ಆತ ಶಂಬರಾಸುರ ಏನಿದ್ದಾನೆ, ಅವನು ಮಹಿಳೆಯ ವೇಷವನ್ನು ಧರಿಸಿ ಮಗುವನ್ನು ಅಪಹರಣ ಮಾಡ್ತಾನೆ. ಆ ಮಗುವನ್ನು ದೂರದ ಒಂದು ಸಮುದ್ರಕ್ಕೆ ತಗೊಂಡೋಗಿ ಬಿಸಾಡ್ತಾನೆ. ಸಮುದ್ರದಲ್ಲಿದ್ದಂತಹ ದೊಡ್ಡ ಮೀನೊಂದು ಪ್ರದ್ಯುಮ್ನನನ್ನು ನುಂಗುತ್ತದೆ. ನಂತರ ಆ ಮೀನು ಮೀನು ಹಿಡಿಯುತ್ತಿದ್ದಂತಹ ಬೆಸ್ತನೊಬ್ಬನ ಕೈ ಸೇರುತ್ತೆ. ಅದು ತುಂಬ ಅತಿ ದೊಡ್ಡ ಮೀನಾಗಿರುತ್ತೆ. ಈ ದೊಡ್ಡ ಮೀನು ಅನ್ನೋ ಕಾರಣಕ್ಕೆ ಆ ಬೆಸ್ತ ತನ್ನ ಮನೆಗೆ ಉಪಯೋಗಿಸದೆ ಮೀನನ್ನು ತನ್ನ ದೊರೆಯಾದ ಶಂಬರನಿಗೆ ನೀಡ್ತಾನೆ. ಶಂಬರಾಸುರನ ಅಡುಗೆ ಮನೆಯಲ್ಲಿ ಪರಿಚಾರಕಿಯಾಗಿದ್ದಳು ಮಾಯಾವತಿ. ಈ ಮಾಯಾವತಿ ಪೂರ್ವಜನ್ಮದಲ್ಲಿ ರತಿಯಾಗಿರ್ತಾಳೆ. ಪ್ರದ್ಯುಮ್ನ ಮತ್ತೆ ಶಂಬರಾಸುರನ ಮನೆಗೆ ಬರ್ತಾನೆ. ಅಂದರೆ ಮೀನಿನ ಹೊಟ್ಟೆಯಿಂದ ಬರ್ತಾನೆ. ಆ ಮಾಯಾವತಿ ಮೀನನ್ನು ಕತ್ತರಿಸುವಾಗ ಆ ಮೀನಿನ ಹೊಟ್ಟೆಯಲ್ಲಿದ್ದಂತಹ ಮಗುವನ್ನು ನೋಡ್ತಾಳೆ. ಆಗ ನಾರದರು ಆಕೆಗೆ ಎಲ್ಲ ವಿಷಯವನ್ನು ತಿಳಿಸ್ತಾರೆ. ಪ್ರದ್ಯುಮ್ನನೇ ತಾನು ಇದುವರೆಗೂ ಬಯಸಿ ಕಾತರಿಸುತ್ತಿದ್ದಂತಹ ಕಾಮದೇವ ಎಂಬ ಅಂಶ ತಿಳಿದು ಮಾಯಾವತಿ ತುಂಬಾ ಖುಷಿಯಾಗ್ತಾಳೆ. ಪ್ರದ್ಯುಮ್ನ ಶಂಬಾಸುರನನ್ನು ಯುದ್ಧಕ್ಕೆ ಆಹ್ವಾನ ಮಾಡ್ತಾನೆ. ಕೋಪಗೊಂಡಂತಹ ಶಂಬಾಸುರ ಪ್ರದ್ಯುಮ್ನನೊಂದಿಗೆ ಕಾಳಗಕ್ಕೆ ಇಳಿಯುತ್ತಾನೆ. ಪ್ರದ್ಯುಮ್ನನ ಮೇಲೆ ವರುಣಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಆಗ ಪ್ರದ್ಯುಮ್ನ ರತಿದೇವಿಯಿಂದ ಪಡೆದಂತಹ ಮಹಾಮಾಯಾ ವಿದ್ಯೆಯನ್ನು ಪ್ರದರ್ಶಿಸ್ತಾನೆ. ಹಾಗೆ ಅಂತಿಮವಾಗಿ ಪ್ರದ್ಯುಮ್ನ ತನ್ನ ನಡುವಿನಿಂದ ಕತ್ತಿಯನ್ನು ಹೊರತೆಗೆದು ಸಾಂಬರಾಸುರನ ತಲೆಯನ್ನು ಕಡಿಯುತ್ತಾನೆ. ಹೀಗೆ ಸಾಂಬರಾಸುರನ ಅಂತ್ಯ ಆಗುತ್ತೆ. ದೇವತೆಗಳು ಪ್ರದ್ಯುಮ್ನನ ಮೇಲೆ ಪುಷ್ಪವೃಷ್ಟಿಯನ್ನು ಸುರಿಸ್ತಾರೆ. ಇದಾಗಿತ್ತು ಇವತ್ತಿನ ಚಿಕ್ಕ ಕತೆ.
ನಿಮಗೆ ಬೇಕಾದಂತಹ ಚಿಕ್ಕ ಕತೆ ಆಗಲಿ, ದೊಡ್ಡ ಕತೆ ಆಗಲಿ ಎಲ್ಲ ನನ್ನ ಚಾನಲಲ್ಲಿ ಸಿಗುತ್ತೆ. Anu's World ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಹೇಗಿತ್ತು, ಈ ಕತೆ ಹೇಗಿತ್ತು ಅಂತ ಮರಿದೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಗೆ ನನ್ನ ಈ ಚಾನಲನ್ನು ಸಜೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ಮತ್ತೊಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you, thank you for watching. Take care.